ದುರದುಂಡೇಶ್ವರ ಕಾಯಿಪಲ್ಯ ಮಾರುಕಟ್ಟೆಯನ್ನ ಮೊದಲಿನ ಸ್ಥಳದಲ್ಲಿಯೇ ಶೀಘ್ರವೇ ಪ್ರಾರಂಭಿಸಲು ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿ ವರ್ತಕರ ಸಂಘಟನೆಯಿಂದ ಪ್ರತಿಭಟನೆ ನಡೆಸಿದ್ರು. ಹುಕ್ಕೇರಿ ತಾಲೂಕಿನ ಸಂಕೇಶ್ವರದ ದುರದುಂಡೇಶ್ವರ ಕಾಯಿಪಲ್ಯ ಮಾರುಕಟ್ಟೆಯನ್ನ ಸೀಲ್ ಮಾಡಿರುವ ಅಧಿಕಾರಿಗಳ ಕ್ರಮವನ್ನ ಖಂಡಿಸಿ ವರ್ತಕರ ಸಂಘಟನೆಯಿಂದ ಘೋಷಣೆ ಕೂಗಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮಾರುಕಟ್ಟೆಯ ವರ್ತಕರು ಸಮಿತಿಯ ಅಧ್ಯಕ್ಷ ಸುನೀಲ್ ಪಾಟೀಲ್ ಮಾತನಾಡಿ, ಕಾಯಿಪಲ್ಯ ಮಾರುಕಟ್ಟೆಯನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದು ನಾಗರಿಕರಿಗೆ ಹಾಗೂ ಶ್ರೀ ಮಠದ ಭಕ್ತಾದಿಗಳ ಭಾವನೆಗೆ ಧಕ್ಕೆ ತರುವ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ದಾರೆ. ಕೂಡಲೇ ಮಾರುಕಟ್ಟೆಯನ್ನ ನಡೆಸಲು ಅನುಮತಿ ನೀಡಬೇಕು ಎಂದು ಆಗ್ರಹಿಸಿದ್ರು.
ಕಾಯಿಪಲ್ಯ ಹೋಲ್ಸೇಲ್ ಮಾರುಕಟ್ಟೆ 25ರಿಂದ 30 ವರ್ಷವಾಗಿ ಸತತವಾಗಿ ಇಲ್ಲಿ ಕಾಯಿಪಲ್ಯ ವ್ಯಾಪಾರತನ ಮಾಡ್ಕೊತ ಬಂದಿರುತ್ತೇವೆ. ದಿಢೀರ್ನೆ ಅಧಿಕಾರಿಗಳು ಇಲ್ಲಿ ಬಂದು ನಮ್ಮ ಮಾರುಕಟ್ಟೆಯನ್ನು ಸೀಜ್ ಮಾಡಿರುತ್ತಾರೆ. ಇದರಿಂದ ಸಾವಿರಾರು ರೈತರಿಗೆ ಹಾಗೂ ನೂರಾರು ವ್ಯಾಪಾರಸ್ಥರಿಗೆ ಹಾಗೂ ಹಮಾಲರಿಗೆ ಇದೇ ಜೀವನದ ಆಧಾರ ಸ್ತಂಭವಾಗಿರುತ್ತದೆ. ಹಲವು ಕುಟುಂಬಗಳು ಈಗ ಸಮಸ್ಯೆಗಳನ್ನು ಅನುಭವಿಸುತ್ತಿದೆ. ಅಧಿಕಾರಿಗಳು ಬಂದು 18/9/2024ರಂದು ಅಚಾನಕ್ಕಾಗಿ ಮಾರ್ಕೆಟ್ ಒಳಗೆ ಬಂದು ರಾತ್ರಿ 11, 11:30 ವರೆಗೆ ಗೋಡೆ ಮೇಲೆ, ಒಂದು ಅಂಗಡಿಯ ಗೋಡೆ ಮೇಲೆ ಬಂದು ತಮ್ಮ ನಿರ್ಧಾರವನ್ನು ತಿಳಿಸಿರುತ್ತಾರೆ. ಯಾರು ನೋಟಿಸನ್ನು ರಿಸೀವ್ ಮಾಡಿರಂಗಿಲ್ಲ. ಅವರು ಹೇಳಿರ್ತಾರೆ, 20 ತಾರೀಕಿಂದ ಇಲ್ಲಿ ಯಾವುದೇ ವಹಿವಾಟ ಮಾಡಬಾರದು ಅಂತ ಹೇಳಿರ್ತಾರೆ. ಹಾಗಾಗಿ ನಾವೆಲ್ಲ ವ್ಯಾಪಾರಸ್ಥರು ಸೇರಿ ಇದು ಏನಾಗಿದೆ ನೋಡೋಣ, ಇದು ಅದಕ್ಕೆ ಏನು ಎದ್ರ ಸಂಬಂಧಿತ ಮಾಡಿದಾರು, ಏನು ಪ್ರಾಬ್ಲಮ್ ಇದು ನೋಡಿ 19 ತಾರೀಕು ತಮ್ಮನ್ನು ತಾವೆಲ್ಲರೂ ಕೂಡಿ ಮಾರ್ಕೆಟನ್ನು ಬಂದ್ ಮಾಡಿರ್ತೇವೆ. ಆದರೂ ಕೂಡ 20 ತಾರೀಕು ಬಂದು 20 ತಾರೀಕು 9/2024ರಂದು ಸಾಯಂಕಾಲ 7 ಗಂಟೆಗೆ ಬಂದು ಅಧಿಕಾರಿಗಳು ನಮ್ಮ ಮಾರುಕಟ್ಟೆಯನ್ನು ಸೀಜು ಮಾಡಿರ್ತಾರೆ. ಇಲ್ಲಿ ತರಕಾರಿ ಮಾರುಕಟ್ಟೆ ಮಾತ್ರ ಇಲ್ಲ, ಇಲ್ಲಿ ಒಳಗೆ ಬ್ಯಾಂಕ್ಗಳಿವೆ, ರಿಲಯನ್ಸ್ ಟವರ್ ಇದೆ, ಹಾಗೂ ಇಲ್ಲಿ ಗೋಡೌನ್ ಇದೆ, ಮತ್ತು ನಮ್ಮ ರೈತರಿಗೆ ಬೇಕಾದಂಥ ನಮ್ಮ ಯಾವುದದು ಗೊಬ್ಬರ ಅಂಗಡಿ, ಇವೆಲ್ಲ ಹಲವು ಹಲವು ಅಂಗಡಿಗಳು, ಮಳಿಗೆಗಳು ಇರುತ್ತವೆ. ಇದನ್ನು ಯಾವುದೇ ನೋಡದೆ ಅಧಿಕಾರಿಗಳು ಇದನ್ನು ಗೇಟನ್ನು ಸೀಲ್ ಮಾಡಿ ಹೋಗಿರುತ್ತಾರೆ. ಇದರಿಂದ ಸಾವಿರಾರು ರೈತರಿಗೆ ನಮಗೆ ಕರೆ ಮಾಡಿ ನಮ್ಮ ತರಕಾರಿನ ಎಲ್ಲಿ ಮಾರೋದು, 4 ಸತಿ ವ್ಯಾಪಾರ ಎಲ್ಲಿ ಮಾಡೋದು, ಹಾಳಾಗ್ತದೆ ಅಂತ ನಮಗೆ ಫೋನ್ ಮಾಡಿ ಹೇಳ್ತಾರೆ. ಮತ್ತು ಇಲ್ಲಿಯ ಸುತ್ತಮುತ್ತಲಿನ ಜನರಿಗೆ ಹಾಗೂ ಭಕ್ತರಿಗೆ ಇದೊಂದು ಧಕ್ಕೆ ಬಂದಿರುತ್ತದೆ. ಇದಕ್ಕೆ DC ಅವರ ಹತ್ರನ ಹೋಗಿ ಮನವಿ ಮಾಡಿಕೊಂಡಾಗ ಹಾಗೂ ನಮ್ಮ ಎಲ್ಲ ನಮ್ಮ ಪ್ರಾಬ್ಲಮನ್ನು ಹೇಳಿದಾಗ ಅವರು ಕೂಡಲೇ ನಮಗೆ ಸ್ಪಂದಿಸುತ್ತಾರೆ. ಸ್ಪಂದಿಸಿದ್ರು ಕೂಡ ತಹಸೀಲ್ದಾರ್ ಮೇಡಮ್ಗೆ ಹೇಳಿರ್ತಾರೆ, ನೀವು ಸೀಲನ್ನು ಇದಾಗ ಓಪನ್ ಮಾಡಿ ಬೇರೆ ವ್ಯವಹಾರಗಳಿದೆ ಅಂತ. ಆದರೂ ತಹಸೀಲ್ದಾರ್ ಮೇಡಮ್ ಅವರು ಯಾಕೆ ಹಿಂದೆ ಏಟು ಹಾಕುತ್ತಿದ್ದಾರೆ ನಮಗೂ ತಿಳಿತಾ ಇಲ್ಲ. ಇದನ್ನು ಕೂಡಲೇ ಅಧಿಕಾರಿಗಳು ಇದರ ಕಡೆ ಗಮನ ಕೊಟ್ಟು ಸೀಲನ್ನು ತೆಗಿಬೇಕಾಗಿ ನಾವು ವಿನಂತಿ ಮಾಡುತ್ತೇವೆ.
ವರ್ತಕರಾದ ಸಂತೋಷ್ ಕಮನೂರೆ ಮಾತನಾಡಿ, ಅಧಿಕಾರಿಗಳು ಯಾವುದೇ ಮಾಹಿತಿ ನೀಡದೆ ಕೆಲ ಜನರು ತಪ್ಪು ಮಾಹಿತಿಯಿಂದ ಮಾರುಕಟ್ಟೆಯನ್ನ ಸೀಸ್ ಮಾಡಿದ್ದು ಕೂಡಲೇ ಮಾರುಕಟ್ಟೆಯಲ್ಲಿ ವಹಿವಾಟು ನಡೆಸಲು ಅನುಮತಿ ನೀಡಬೇಕು ಎಂದು ಒತ್ತಾಯಿಸಿದ್ರು.
ಒಂದು ಮುಂಚೆ ಒಂದು 21 ದಿವಸ ಮೊದಲು ನಮಗೆ ನೋಟಿಸ್ ಕೊಡ್ಬೇಕಾಗ್ತೈತೆ. ಅವರು ಏಕಾಏಕಿ 18 ತಾರೀಕು ರಾತ್ರಿ 11 ಗಂಟೆಗೆ ನಿರ್ಣಯವನ್ನು ತಗೊಂಡು ಒಂದು ಗೋಡೆ ಮೇಲೆ ನೋಟಿಸ್ ಹಚ್ಚಿ ಹೋಗಿ 20 ತಾರೀಕು ಅಂದರೆ ನೀವು ಶಿಫ್ಟ್ ಆಗ್ಬೇಕಂತೇಳಿ ಏಕಾಏಕಿ ನಮಗೆ ನಿರ್ಣಯ ಮಾಡಿದ್ದಾರೆ ಅಧಿಕಾರಿಗಳು. ಇನ್ನೂ ಜಿಲ್ಲಾಧಿಕಾರಿ ಬಂದಲ್ಲಿ ಘೋಷಣೆ ಮಾಡೋಕ್ಕಿಂತ ಮೊದಲ ಇವರೇ ಘೋಷಣೆ ಮಾಡಿದ್ದಾರೆ. ಆಮೇಲೆ ಇಲ್ಲಿಂದ ರೈತರು ಒಂದು 10,000 ರೈತರು ಈ ಮಾರ್ಕೆಟ್ ಮೇಲೆ ಅನುಮಾನ ಅದಾರೆ. ಇಲ್ಲಿ ಮಾರ್ಕೆಟಿಗೆ ಮಾಲ್ ಕಳಿಸ್ತಾರೆ. ಮತ್ತು ಇಲ್ಲಿ ದಲಾಲ್ರ ಅಂಗಡಿ ವರ್ತಕರು ಇಲ್ಲಿ ಒಂದು 55 ಜನ ಮಳಿಗೆಗಳದಾವು. ಆಮೇಲೆ ಇಲ್ಲಿ ದುಡಿಯುವಂಥ ಕಾರ್ಕುನರು ಒಂದು 200ರಿಂದ 300 ಕಾರ್ಕುನರು, ಹಮಾಲರು ಒಂದು 400 ಮಂದಿ. ಆಮೇಲೆ ಇಲ್ಲಿ ಬರುವಂಥ ಕಾಯಿಪಲ್ಲೆ ತೊಗೊಂಡು ಬರುವಂಥ ಗಾಡಿಗಳು ಒಂದು 700ರಿಂದ 800 ಗಾಡಿಗಳು ಜನ ಅದಾರ. ಆಮೇಲೆ ಎಲ್ಲರಿಗೂ ಇದು ಹೊಡೆತಾಗಿದೆ. ಆಮೇಲೆ ಅಲ್ಲಿ ಇರುವಂಥ ವ್ಯವಸ್ಥೆ ನಮಗೆ ಏನೂ ಇಲ್ಲ. ಇರುವಲ್ಲಿ 23 ಗಾಳ ಅದಾವೆ, 11 ಬೈ 11 ಅದಾವೆ. ಅಲ್ಲಿ ನೀವು 55 ನಮ್ಮ ಗಾಳ ಅದಾವೆ ಇಲ್ಲಿ ಈಗಾಗಲೇ. ಅಲ್ಲಿ ಏಕಾಏಕಿ ನೀವು ಅಲ್ಲಿ ಒಂದು ತಾಡ್ಪತ್ರಿ ಹಾಸ್ಕೋರಿ, ತಟ್ಟ ಮ್ಯಾಲ್ ಕುಂಡ್ರಿ, ರೋಡ್ ಮ್ಯಾಲ್ ಕುಂಡ್ರಿ, ಹೆಂಗೆ ಬೇಕಾದಂಗೆ ವ್ಯಾಪಾರ ಮಾಡ್ರಿ ಅಂತೇಳಿ ಹೇಳಾಕದಾರ. ಹೆಂಗೆ ಏನೂ ವ್ಯವಸ್ಥೆ ಇಲ್ಲದೆ ಹೆಂಗೆ ವ್ಯಾಪಾರ ಮಾಡೋದು? ನಾವು ಇಲ್ಲೇ ಮಾಡೋರ, ದುರಂದೇಶ್ವರ ಮಾರ್ಕೆಟ್ದಾಗ ಮಾಡೋರ. ಮಠ ನಮ್ಮ ಬೆಂಬಲಕ್ಕೆ ಐತಿ, ರೈತರು ಭೀ ನಮ್ಮ ಬೆಂಬಲಕ್ಕೆ ಅದಾರು, ಇಲ್ಲಿ ವ್ಯಾಪಾರಿಯರು ಭೀ ನಮ್ಮ ಬೆಂಬಲಕ್ಕೆ ಅದಾರು. ಆದ ಕಾರಣ ಇನ್ನೂ ಒಂದು ವಾರ ಬಂದಾಗಲಿ, 4 ತಿಂಗಳು ಬಂದಾಗಲಿ ಇಲ್ಲೇ ನಾವು ಮಾಡೋರ, ಇಲ್ಲೇ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಅಧಿಕಾರಿಗಳಿಗೆ ಮನವಿ ಮಾಡ್ತೇವೆ. ಮತ್ತು ಎಲ್ಲ ರೈತರು ನಮ್ಮ ಪರವಾಗಿ ಅದಾರು. ಯಾರೋ ಕೆಲವೊಂದು ಜನ ಬಂದಾರ, ರೈತರು ಮಾಡಿದಾರ ಅಂದ್ಕೂಡಲೇ ಅವರು ಭೀ ನಮ್ಮ ಪರವಾಗಿ ಅದಾರು. ಇದ್ರ ಮುಂದೆ ಮಠ ಮತ್ತು ಮಠದ ಪರವಾಗಿ ಭೀ ಅದಾರು. ಎಲ್ಲ ಊರು ನಗರ ಸಮರ್ಥ್ಯ ನಾಗರಿಕರು ಸ್ಕೊಂಡು ನಮ್ಮ ಪರವಾಗಿ ಅದಾರು. ಮತ್ತು ಈ ಕಮ್ಮಿ ಕಮ್ಮಿ 100 200 ಹಳ್ಳಿ ಜನ ಸ್ಕೊಂಡು ನಮ್ಮ ಪರವಾಗಿ ನಿಂತಿದಾರು. ಮುಂದೆ ಇದು ನಮಗೆ ಓಪನ್ ಮಾಡೋದಿಲ್ಲ ಅಂದ್ರೆ ಇದಕ್ಕೆ ಬೇರೆ ಸ್ವರೂಪ ತಗೋತೈತಿ. ಅದಕ್ಕೆ ಅಧಿಕಾರಿಗಳು ಗಮನ ಹರಿಸಿ ನಮಗೆ ಲೌಕರ್ ಓಪನ್ ಮಾಡಿಕೊಡ್ರಿ ಅಂತೇಳಿ ಹೇಳಿ ಖಂಡಿಸ್ತೇವೆ.
ಇನ್ನು ಈ ಸಂದರ್ಭದಲ್ಲಿ ಅನೇಕ ವರ್ತಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಸಚಿನ್ ಕಾಂಬ್ಳೆ, KMM Kannada, Hukkeri.